ಸ್ವಾಗತವನ್ನು ಕೋರ್ತೀನಿ. ಇವತ್ತು ಒಂದು ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯವರು ಜುಲೈನಲ್ಲಿ ಏರ್ಪಡಿಸಲಿರ್ತಕ್ಕಂಥ SSLC ಪರೀಕ್ಷೆಗೆ ಒಂದು ಪ್ರಮಾಣಿತ ಕಾರ್ಯಾಚರಣಾ ವಿಧಾನ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತಕ್ಕಂಥದ್ದನ್ನು ರಿಲೀಸ್ ಮಾಡಿದ್ದಾರೆ. ಸೊ ನೋಡ್ಕೊಂಡು ಬರೋಣ. ಅದರಿಂದ ವಿದ್ಯಾರ್ಥಿಗಳಲ್ಲಿರ್ತಕ್ಕಂಥ ಪರೀಕ್ಷಾ ಭಯ ಹೋಗುತ್ತೆ ಅಂತಕ್ಕಂಥ ಒಂದು ಆಸೆ ನಮ್ಮದು. ಆಮೇಲೆ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ ಎಲ್ಲರೂ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಬೇಕು ಮತ್ತು ಪರೀಕ್ಷೆಯಲ್ಲಿರ್ತಕ್ಕಂಥ ಒಂದು ಭಯವನ್ನ ತಾವುಗಳು ನಿವಾರಣೆ ಮಾಡ್ಕೊಳ್ಬೇಕು. ಸೊ ಇದೇ ತರನಾಗಿರ್ತಕ್ಕಂಥ ವಿಡಿಯೋಗಳಿಗಾಗಿ ದಯಮಾಡಿ ನಮ್ಮ ಚಾನಲ್ study with parashuram ಹಾಗೂ ಸ್ಮಾರ್ಟ್ ವರ್ಕ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತಿ ಅಂತ ಹೇಳ್ತಾ ಸೊ ನೋಡೋಣ KSEEB ಅವರು ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ಸುತ್ತೋಲೆಯಲ್ಲಿ ಏನಿದೆ ಅಂತ. ಇದು 22/6/2021ಕ್ಕೆ ಸುತ್ತೋಲೆ ಇದೆ. ಕೋವಿಡ್-19 ಹಿನ್ನೆಲೆಯಲ್ಲಿ 2020-21ನೇ ಸಾಲಿನ SSLC ಪರೀಕ್ಷೆ ನಡೆಸಲು ಪ್ರಮಾಣಿತ ಕಾರ್ಯಾಚರಣಾ ವಿಧಾನ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅನ್ನು ಏನ್ ಮಾಡಿದ್ದಾರೆ, ರಿಲೀಸ್ ಅನ್ನ ಮಾಡಿದ್ದಾರೆ. ನೋಡಿ, ಮುಖ್ಯವಾಗಿ ಏನಿದೆ ಅಂತಂದ್ರೆ 2020-21ನೇ ಸಾಲಿನ SSLC ಪರೀಕ್ಷೆಯನ್ನ 21/6/2021ರಿಂದ 5/7/21ರವರೆಗೆ ನಡೆಸಲು ಉದ್ದೇಶಿಸಲಾಗಿತ್ತು. ಕೋವಿಡ್-19 ಎರಡನೇ ಅಲೆ ವ್ಯಾಪಿಸಿರುವ ಕಾರಣ ಪರೀಕ್ಷೆಯನ್ನು ಮುಂದೂಡಲಾಗಿದ್ದು, ಸದರಿ ಪರೀಕ್ಷೆಯನ್ನ ಜುಲೈ 3ನೇ ವಾರದಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ. ನೆನಪಿಟ್ಕೊಡ್ರಿ, ಜುಲೈ 3ನೇ ವಾರದಲ್ಲಿ ನಿಮ್ಮ SSLC ಪರೀಕ್ಷೆಯನ್ನು ನಡೆಸಲು ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಕಳೆದ ಸಾಲಿನಲ್ಲಿ ಕೋವಿಡ್-19 ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಸುರಕ್ಷತಾ ದೃಷ್ಟಿಯಿಂದ ಮಂಡಳಿಯಿಂದ ಹೊರಡಿಸಲಾದ SOP policy ಪರೀಕ್ಷೆಯನ್ನ ಯಶಸ್ವಿಗೊಳಿಸಲಾಗಿದೆ. ಅದೇ ರೀತಿ ಪ್ರಸ್ತುತ ಸಾಲಿನಲ್ಲಿ ಜುಲೈನಲ್ಲಿ ನಡೀತಕ್ಕಂಥ ಪರೀಕ್ಷೆಗೆ ಈ ಕೆಳಗಂಡ SOP ಅನ್ನು ಏನ್ ಮಾಡಿದಾರಪ್ಪ ಅಂದ್ರೆ ಹೊರಡಿಸಿದ್ದಾರೆ. ನೋಡಿ, ಪರೀಕ್ಷಾ ಕೇಂದ್ರ ಬಗ್ಗೆ ನೋಡೋದಾದ್ರೆ ಮುಖ್ಯವಾಗಿ ಪರೀಕ್ಷಾ ಕೇಂದ್ರದಲ್ಲಿ ಏನ್ ಮಾಡಿದ್ದಾರೆ, ಸೋಂಕು ನಿವಾರಕ ದ್ರಾವಣವನ್ನ ಸಿಂಪಡಿಸಿರ್ತಾರೆ. ಎರಡು, ಪ್ರತಿ ಪರೀಕ್ಷೆಯ ಮುನ್ನ ಮತ್ತು ಪರೀಕ್ಷೆಯ ನಂತರನೂ ಕೂಡ ಸ್ಯಾನಿಟೈಸ್ ಅನ್ನ ಮಾಡಿರ್ತಾರೆ. ಆಮೇಲೆ ನೋಡಿ, ಪ್ರತಿ ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆನ ಒಳಗೆ ಪ್ರವೇಶಿಸ್ತಕ್ಕಂಥ ಸಂದರ್ಭದಲ್ಲಿ ಕೊಠಡಿಯಲ್ಲಿ 6 ಅಡಿ ಅಥವಾ 2 ಮೀಟರ್ ದೈಹಿಕ ಅಂತರವನ್ನ ಕಾಯ್ದುಕೊಳ್ತಕ್ಕಂಥ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. 6 ಅಡಿ 6 ಫೀಟ್ ಡಿಸ್ಟೆನ್ಸ್ ಅನ್ನು ಏನ್ ಮಾಡಿದ್ದಾರೆ, ಕಾಯ್ಕೊಳ್ಳುವ ಹಾಗೆ ಒಂದು ಸ್ಟ್ಯಾಂಡರ್ಡೈಸ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅನ್ನ ಏನ್ ಮಾಡಿದ್ದಾರೆ ಇಲಾಖೆಯವರು ಹಾಕಿಕೊಂಡಿದ್ದಾರೆ. ಮುಂದೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ತಾಲೂಕಾ ಕೇಂದ್ರಕ್ಕೆ ಹೋಗದಂತೆ ಪರೀಕ್ಷಾ ಕೇಂದ್ರನ ರಚಿಸಲಾಗಿದೆ. ಸೊ ಯಾರೆಲ್ಲ ರೂರಲ್ ಏರಿಯಾದಲ್ಲಿ ಇದ್ದೀರಿ, ನೀವು ತಾಲೂಕಾ ಸೆಂಟರ್ಗೆ ಹೋಗ್ಲಾರ್ದೆ ಅಲ್ಲೇ ಒಂದು ರೂರಲ್ ಏರಿಯಾದಲ್ಲಿನೇ ಒಂದು ಎಕ್ಸಾಮಿನೇಷನ್ ಸೆಂಟರ್ನ ಅಲಾಟ್ ಅನ್ನ ಮಾಡ್ತಾರೆ. ದೈಹಿಕ ಕನಿಷ್ಠ 6 ಅಡಿಗಳ ಅಂತರ ಕಾಪಾಡಿಕೊಳ್ಳಬೇಕು. ಫಿಸಿಕಲ್ ಆಗಿ 6 ಫೀಟ್ ಡಿಸ್ಟೆನ್ಸ್ ಅನ್ನ ಕಾಯ್ದುಕೊಳ್ಳಲೇಬೇಕಂತಕ್ಕಂಥದ್ದು. ನೋಡಿ, ಪ್ರತಿ ಕೊಠಡಿಯಲ್ಲಿ ಗರಿಷ್ಠ ಮ್ಯಾಕ್ಸಿಮಮ್ 12 ಮಕ್ಕಳನ್ನ ಮಾತ್ರ ವ್ಯವಸ್ಥೆ ಮಾಡಿದ್ದಾರೆ ಮತ್ತು ಒಂದು ಡೆಸ್ಕ್ಗೆ ಒಬ್ಬೇ ವಿದ್ಯಾರ್ಥಿ, ಒಬ್ಬ ವಿದ್ಯಾರ್ಥಿಯಿಂದ ಇನ್ನೊಬ್ಬ ವಿದ್ಯಾರ್ಥಿಗೆ 6 ಅಡಿ ಅಂತರದ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಪರೀಕ್ಷಾ ಕೇಂದ್ರದಲ್ಲಿ ಆಸನ ವ್ಯವಸ್ಥೆ ಬಗ್ಗೆ ಯಾವ ವಿದ್ಯಾರ್ಥಿ ಯಾವ ಕೊಠಡಿಯಲ್ಲಿ ಬರುತ್ತಾನಂತಕ್ಕಂಥದ್ದನ್ನು ಮೊದಲೇ ಸೂಚನಾ ಫಲಕದ ಮುಂದೆ ಏನ್ ಮಾಡಿರ್ತಾರಪ್ಪ ಅಂದ್ರೆ ಪ್ರಕಟಿಸಿರ್ತಾರೆ. ನೋಡಿ, ವಿದ್ಯಾರ್ಥಿಗಳು ತಮ್ಮದೇ ಆಗಿರ್ತಕ್ಕಂಥ ನೀರಿನ ಬಾಟಲಿಗಳನ್ನ ತೆಗೆದುಕೊಂಡು ಬರ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆಮೇಲೆ ಪರೀಕ್ಷಾ ಕೇಂದ್ರದಲ್ಲಿ ವಿದ್ಯಾರ್ಥಿಗಳು ಬೆಳಗ್ಗೆ ಸಾಕಷ್ಟು ಮುಂಚಿತವಾಗಿ ಬರುವುದರಿಂದ ಅಪೇಕ್ಷೆ ಪಟ್ಟಲ್ಲಿ ತಮ್ಮ ಮನೆಯಿಂದ ಆಹಾರದ ಡಬ್ಬಿಯನ್ನು ಒಯ್ಯಲು ಅನುವನ್ನು ಮಾಡಿಕೊಡೋದು. ನೀವು ಟಿಫನ್ ಬಾಕ್ಸ್ ಅನ್ನು ಸಹಿತ ತೆಗೆದುಕೊಂಡು ಬರ್ಬೋದು. ಆಮೇಲೆ ನೀರಿನ ಬಾಟಲಿಗಳನ್ನು ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಬೇಕು. ನೋಡಿ, ಮಲೆನಾಡು ಪ್ರದೇಶದ ಜಿಲ್ಲೆಗಳಲ್ಲಿ ಪರೀಕ್ಷಾ ಕೇಂದ್ರಗಳಲ್ಲಿ ಕೊಠಡಿಯೊಳಗೆ ಮಳೆ ನೀರು ಎರಚುವಿಕೆಯಿಂದ ತೊಂದರೆ ಉಂಟಾಗುತ್ತದೆ ಎಂದು ಭಾವಿಸಿದ್ದಲ್ಲಿ ಪರೀಕ್ಷಾ ಕೇಂದ್ರಗಳ ಕೊಠಡಿ ಲಭ್ಯತೆಗನುಗುಣವಾಗಿ ಕೊಠಡಿಗಳ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳುವುದು, ಇದಕ್ಕನುಗುಣವಾಗಿ ಕೊಠಡಿ ಮೇಲ್ವಿಚಾರಕರನ್ನು ನಿಯೋಜಿಸಿಕೊಳ್ಳುವುದು. ಅಂದರೆ ಮಲೆನಾಡು ಪ್ರದೇಶಗಳಲ್ಲಿ ಬಹಳಷ್ಟು ಮಳೆ ಇರೋದ್ರಿಂದ ಅಲ್ಲಿ ಏನಾದರೂ ಎಕ್ಸಾಮಿನೇಷನ್ ಸೆಂಟರ್ಲಿ ಮತ್ತೆ ರೂಮ್ಗಳು ಹೆಚ್ಚಿಗೆ ಬೇಕಾಗಿತ್ತಂದ್ರೆ ಹೆಚ್ಚಿಗೆ ಮಾಡಿಕೊಂಡು ರೂಮ್ ಸೂಪರ್ವೈಸರನ್ನು ಡೆಪ್ಯೂಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಮುಂದೆ ನೋಡಿ, ಕೆಮ್ಮು, ನೆಗಡಿ, ಜ್ವರ ಮತ್ತು ಮೊದಲಾದ ಲಕ್ಷಣಗಳಿಂದ ವಿದ್ಯಾರ್ಥಿಗಳು ಪರೀಕ್ಷೆ ನಡೆಸಲು ಕನಿಷ್ಠ 2 ಕೊಠಡಿಗಳನ್ನು ವಿಶೇಷ ಕೊಠಡಿಗಳಿಂದ ಹೆಸರಿಸಿ ಕಾಯ್ದಿರಿಸಲಾಗಿದೆ. ನೋಡಿ, ಸೊ ಯಾರಾದ್ರೂ ವಿದ್ಯಾರ್ಥಿಗಳು ಕೆಮ್ಮು, ನೆಗಡಿ ಮತ್ತು ಜ್ವರದ ಲಕ್ಷಣಗಳಿಂದ ಇದ್ರೆ ಸೊ ಪ್ರತಿ ಎಕ್ಸಾಮಿನೇಷನ್ ಸೆಂಟರ್ ಏನ್ ಮಾಡ್ತಾರಪ್ಪ ಅಂದ್ರೆ ಸ್ಪೆಷಲ್ ರೂಮ್, ವಿಶೇಷ ಕೊಠಡಿ ಅಂತ ಏನ್ ಮಾಡ್ತಾರಪ್ಪ ಅಂದ್ರೆ ಅದಕ್ಕೆ ಹೆಸರಿಸಿ ರಿಸರ್ವ್ ರೂಮ್ ಅಂತ ಏನ್ ಮಾಡಿದ್ದಾರೆ, ಅಲಾಟ್ ಅನ್ನ ಮಾಡ್ತಾರೆ. ಪ್ರತಿ ತಾಲೂಕಿನ ಕೇಂದ್ರ ಸ್ಥಾನ ಮತ್ತು ಜಿಲ್ಲಾ ಕೇಂದ್ರ ಸ್ಥಾನಗಳಲ್ಲಿ ಕನಿಷ್ಠ 2 ಹೆಚ್ಚುವರಿ ಪರೀಕ್ಷಾ ಕೇಂದ್ರಗಳನ್ನು ಗುರುತಿಸಿ ಅವುಗಳನ್ನು ಕಾಯ್ದಿರಿಸಿದ ಪರೀಕ್ಷಾ ಕೇಂದ್ರಗಳನ್ನಾಗಿ ಇಡ್ತಾರೆ. ನೋಡಿ, ಪ್ರತಿ ತಾಲೂಕಿನಲ್ಲಿ ಮತ್ತು ಜಿಲ್ಲೆಯಲ್ಲಿ ಮಿನಿಮಮ್ 2 ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರೆ ರಿಸರ್ವ್ ಎಕ್ಸಾಮಿನೇಷನ್ ಸೆಂಟರ್ ಅನ್ನ ಇಡ್ತಾ ಇದ್ದಾರೆ. ಪರೀಕ್ಷಾ ಕೇಂದ್ರಕ್ಕೆ ಒಳ ಬರುವಾಗ ಮತ್ತು ಹೊರಗೆ ಹೋಗುವಾಗ ವಿದ್ಯಾರ್ಥಿಗಳು ಗುಂಪು ಗುಂಪಾಗಿರಲು ಬಿಡಬಾರದು. ವಿದ್ಯಾರ್ಥಿಗಳು ಒಬ್ಬೊಬ್ಬರಾಗಿ ದೈಹಿಕ ಅಂತರವನ್ನು ಕಾಯ್ದುಕೊಂಡು ಒಳಬರಲು ಹೊರಹೋಗಲು ಕ್ರಮವನ್ನು ವಹಿಸಬೇಕು. ಸೊ ಇದಿತ್ತು. ಆಮೇಲೆ ಸ್ಯಾನಿಟೈಸರ್ನ ಮಂಡಳಿಯಿಂದ ಕೊಡ್ತಾರಂತೆ. ಆರೋಗ್ಯ ತಪಾಸಣಾ ಕೌಂಟರ್ ಅಲ್ಲಿ ವಿದ್ಯಾರ್ಥಿಗಳು ಹ್ಯಾಂಡ್ ಸ್ಯಾನಿಟೈಸರ್ನ ಮಾಡ್ಕೋಬೇಕು. ಪರೀಕ್ಷಾ ಕೇಂದ್ರವನ್ನು ಪ್ರವೇಶಿಸುವಾಗ ನೋಡಿ, ಮೊದಲಿಗೆ ಏನ್ ಮಾಡಬೇಕು, ಆರೋಗ್ಯ ತಪಾಸಣಾ ಕೌಂಟರ್ಗೆ ಹೋಗಬೇಕು. ಅಲ್ಲಿನೂ ಕೂಡ ಕನಿಷ್ಠ 6 ಅಡಿ ಅಂತರನ ಇರಬೇಕು. ಆಮೇಲೆ ಇಲ್ಲಿ ಥರ್ಮಲ್ ಸ್ಕ್ಯಾನರ್ಗಳನ್ನ ಬಳಸಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ನಿಮ್ಮ ಜ್ವರ ಪರೀಕ್ಷೆಯನ್ನ ಮಾಡ್ತಾರೆ. ಸೊ ಇಲ್ಲಿ ಆರೋಗ್ಯ ಇಲಾಖೆಯವರು ಅದನ್ನ ಏನ್ ಮಾಡ್ತಾರಪ್ಪ ಅಂತಂದ್ರೆ ಕ್ರಮವನ್ನು ತೆಗೆದುಕೊಳ್ತಾರೆ. ಪರೀಕ್ಷಾ ಕೇಂದ್ರದಲ್ಲಿ ಪ್ರವೇಶ ದ್ವಾರದಲ್ಲಿ ದಟ್ಟಣೆ ಇರಬಾರದು. ಆಮೇಲೆ ಅಲ್ಲಿ ಮುಖ್ಯವಾಗಿ ಪರೀಕ್ಷಾ ಕೇಂದ್ರ ಮತ್ತು ವಿದ್ಯಾರ್ಥಿಗಳನ್ನು ಹೊರತುಪಡಿಸಿ ಉಳಿದ ವ್ಯಕ್ತಿ ಪೋಷಕರಿಗೆ ಕಡ್ಡಾಯವಾಗಿ ನಿರ್ಬಂಧವನ್ನು ಹೇರಿದ್ದಾರೆ. ಪರೀಕ್ಷಾ ಕೊಠಡಿಯಲ್ಲಿ ಕುಳಿತಿರುವಾಗ ಪ್ರತಿ ಡೆಸ್ಕ್ಗೆ ಒಬ್ಬ ವಿದ್ಯಾರ್ಥಿ ಮಾತ್ರ ಇರಬೇಕು, 6 ಅಡಿ ಅಂತರ ಇರಬೇಕು. ಆಮೇಲೆ ಇಲ್ಲಿ ನೋಡಿ, ನಿಮ್ಗೆ ಆರೋಗ್ಯ ತಪಾಸಣಾ ಕೌಂಟರ್ ಅನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಎಕ್ಸಾಮ್ ಸೆಂಟರ್ದ ಮುಖ್ಯ ದ್ವಾರದಲ್ಲಿ ಸ್ಥಾಪನೆಯನ್ನ ಮಾಡಿದ್ದಾರೆ. ಅಲ್ಲಿ ಇಬ್ಬರು ಪ್ಯಾರಾಮೆಡಿಕಲ್ ಅಥವಾ ಆಶಾ ಕಾರ್ಯಕರ್ತೆಯರು ಅಥವಾ ಇತರೆ ಸಿಬ್ಬಂದಿಯನ್ನ ಡೆಪ್ಯೂಟನ್ನ ಮಾಡ್ತಾರೆ. ಅವರ ಬಳಿ ಥರ್ಮಲ್ ಸ್ಕ್ಯಾನರ್ ಇರುತ್ತೆ, ಪಲ್ಸ್ ಆಕ್ಸಿಮೀಟರ್ ಇರ್ತದೆ ಮತ್ತು ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಸಹಿತ ಇರ್ತದೆ. ಸೊ ಆರೋಗ್ಯ ತಪಾಸಣಾ ಶಿಬಿರವನ್ನ ಪ್ರತಿದಿನ 8:30ರಿಂದ ಪರೀಕ್ಷೆ ನಡೆಯುವ ಅವಧಿವರೆಗೂ ಕೂಡ ಕಾರ್ಯವನ್ನು ನಿರ್ವಹಿಸ್ತಾರೆ. ಆಮೇಲೆ ಆರೋಗ್ಯ ತಪಾಸಣಾ ಕೌಂಟರ್ಗಳಲ್ಲಿರ್ತಕ್ಕಂಥ ತಪಾಸಣೆಗೆ ಒಳಪಡಿಸಿ ಪರೀಕ್ಷಾ ಕೇಂದ್ರಗಳಿಗೆ ಹೋಗಲು ಅನುಮತಿಸಬೇಕು. ಪಲ್ಸ್ ಆಕ್ಸಿಮೀಟರ್ ಅನ್ನ ಇರ್ತದೆ ಅಂತೆ. ಆಮೇಲೆ ಜ್ವರವನ್ನ ಪರೀಕ್ಷೆ ಮಾಡ್ತಾರೆ. ಸೊ 94 ಡಿಗ್ರಿ ಇದೇನಿದೆ ನೋಡಿ, ಇದರದ ತೋರಿಸಿದ್ದಾರೆ ಅವರು. ವಿದ್ಯಾರ್ಥಿಗಳ ಒಂದು ಆಕ್ಸಿಜನ್ ಸ್ಯಾಚುರೇಷನ್ ಎಷ್ಟಿರಬೇಕು ಅಂತಾನೂ ಕೂಡ ಹೇಳಿದ್ದಾರೆ ಅವರು. ಆಮೇಲೆ ಜ್ವರನೂ ಹೇಳಿದ್ದಾರೆ, ಜ್ವರ ಎಷ್ಟಿರಬೇಕು ಅಂತಕ್ಕಂಥದ್ದು. ಇದು ಬಳಲುತ್ತಿದ್ದಲ್ಲ ಆಕ್ಸಿಮೀಟರ್ನ ಪರೀಕ್ಷೆಯನ್ನ ಮಾಡ್ತಾರಂತೆ, ವಿಶೇಷ ಕೊಠಡಿಗೆ ಕೂಡಿಸ್ತಾರಂತೆ. ಆಕ್ಸಿಮೀಟರ್ ಅಲ್ಲಿ 94ಕ್ಕಿಂತ ಕಡಿಮೆ ಬಂತಂದ್ರೆ. ಕೋವಿಡ್ ಪಾಸಿಟಿವ್ ಇದ್ರೂ ಕೂಡ ಪ್ರಥಮ ಅವಕಾಶ ಅಂತ ಕೊಡ್ತಾರಂತೆ. ನೋಡಿ, ಕೋವಿಡ್ ಪಾಸಿಟಿವ್ ಎಂದು ಈಗಾಗಲೇ ಗುರುತಿಸಲ್ಪಟ್ಟ ಮಕ್ಕಳು ಪರೀಕ್ಷೆಗೆ ಗೈರು ಹಾಜರಾದರೆ ಅವರೇನು ಸಪ್ಲಿಮೆಂಟರಿ ಪರೀಕ್ಷೆಯಲ್ಲಿ ಬರೆದ್ರು ಕೂಡ ಅದನ್ನ ಫಸ್ಟ್ ಅಟೆಂಪ್ಟ್ ಅಂತಾನೆ ಕನ್ಸಿಡರ್ ಅನ್ನ ಮಾಡ್ತಾರೆ.
ಆಮೇಲೆ ಪರೀಕ್ಷಾ ಕೇಂದ್ರದೊಳಗೆ ಹೋಗುವ ಮುನ್ನ ಪ್ರತಿ ಮಗು ಮಾಸ್ಕ್ ಅನ್ನು ಧರಿಸಿರಬೇಕು. ಆರೋಗ್ಯ ತಪಾಸಣಾ ಕೌಂಟರ್ನಲ್ಲಿ ಮಾಸ್ಕ್ಗಳನ್ನು ಕೊಡ್ತಾರಂತೆ. ಆಮೇಲೆ ಕೈಗಳನ್ನು ಹ್ಯಾಂಡ್ ಸ್ಯಾನಿಟೈಸರ್ ಅನ್ನ ಮಾಡಬೇಕು. ನೋಡಿ, ಕೈಗಳನ್ನು ಹ್ಯಾಂಡ್ ಸ್ಯಾನಿಟೈಸರ್ ಮಾಡಿದ ನಂತರ N95 ಮಾಸ್ಕ್ಗಳನ್ನು ಕೊಡ್ತಾರಂತೆ. ಸೊ ಇಲಾಖೆಯವರೇ N95 ಮಾಸ್ಕ್ಗಳನ್ನು ಪ್ರೊವೈಡ್ ಅನ್ನ ಮಾಡ್ತಾರೆ. ಇದು ಇತ್ತು. ಆರೋಗ್ಯ ಇಲಾಖೆಯೊಂದಿಗೆ ತುರ್ತು ಚಿಕಿತ್ಸಾ ವಾಹನವನ್ನು ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ರಿಸರ್ವ್ ಆಗಿ ಇಟ್ಟಿದ್ದಾರೆ. ಸಾಮಾನ್ಯ ರೋಗ ಲಕ್ಷಣ ಇರುವ ಮಕ್ಕಳಿಗೆ ಪರೀಕ್ಷೆ ಮುಗಿದ ನಂತರ ವೈದ್ಯಕೀಯ ತಪಾಸಣೆಗೆ ಮತ್ತು ಚಿಕಿತ್ಸೆಗೆ ಕಳಿಸ್ತಾರೆ. ನೋಡಿ, ಎಕ್ಸಾಮಿನೇಷನ್ ಸೆಂಟರ್ ಅಲ್ಲಿ ವರ್ಕ್ ಮಾಡ್ತಕ್ಕಂಥ ಒಂದು ಚೀಫ್ ಆಗಿರ್ಬೋದು, ಕಸ್ಟೋಡಿಯನ್ ಆಗಿರ್ಬೋದು, ಯಾವುದೇ ಸಿಬ್ಬಂದಿಗೆ ರೋಗ ಲಕ್ಷಣಗಳಿಲ್ಲ ಅಂತ ಖಚಿತವನ್ನು ಪಡಿಸಿರ್ತಾರೆ. ಅವರು ಕೂಡ ಸ್ಟಾಫ್ ಅಲ್ಲಿನೂ ಕೂಡ ಫಿಸಿಕಲ್ ಆಗಿರ್ತಕ್ಕಂಥ ಡಿಸ್ಟೆನ್ಸ್ ಅನ್ನ ಮೇಂಟೆನೆನ್ಸ್ ಅನ್ನ ಮಾಡ್ತಾರಂತೆ. ಶೌಚಾಲಯಗಳಲ್ಲಿ ಇರ್ತಕ್ಕಂಥ ನೀರು, ಸಾಬೂನು, ಲಿಕ್ವಿಡ್ ಸೋಪ್ಗಳನ್ನ ಇಟ್ಟಿರ್ತಾರೆ. ಇದು ಇತ್ತು. ಆಮೇಲೆ ಅದೆಲ್ಲವುಗಳು ಕೂಡ ಚೀಫ್ ಅವ್ರಿಗೆ ಇರ್ತಕ್ಕಂಥದ್ದು. ತಾವು ಸ್ವಲ್ಪ ಒಂದು ಬಾರಿ ಓದ್ಕೊಳ್ಳಿ. ಮುಖ್ಯವಾಗಿ ನಾನಿಲ್ಲಿ ಏನ್ ಮಾಡಿದ್ದೀನಿ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗ್ತಕ್ಕಂಥದ್ದು. ಸೊ ನೋಡಿ, ವಲಸೆ ಮಕ್ಕಳಿಗಾಗಿರ್ತಕ್ಕಂಥದ್ದು, ಯಾರೆಲ್ಲ ಹಾಸ್ಟೆಲ್ ಅಲ್ಲಿ ಇದ್ದೀರಿ, ವಸತಿ ಶಾಲೆ, ಆಮೇಲೆ ವಲಸೆ ಕಾರ್ಮಿಕ ಮಕ್ಕಳು ಮೂಲ ಒಂದು ಸ್ಥಾನದಲ್ಲಿ ವಾಸವಾಗಿದ್ರೆ ಅವರು ಅದೇ ಸ್ಥಳದಲ್ಲಿ ಪರೀಕ್ಷೆಯನ್ನ ತೆಗೆದುಕೊಳ್ಳಬಹುದು. ಆಮೇಲೆ ಇದು ಮುಖ್ಯವಾಗಿರ್ತಕ್ಕಂಥದ್ದು ಕೋವಿಡ್-19 ಹಿನ್ನೆಲೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದೆ. ನೋಡಿ, ಯಾರಿಗಾದ್ರೂ ಪಾಸಿಟಿವ್ ಬಂತಂದ್ರೆ ಏನ್ ಮಾಡ್ತಾರೆ ಅಂದ್ರೆ ಪ್ರತಿಯೊಂದು ತಾಲೂಕಿಗೆ ಒಂದು ಕೋವಿಡ್ ಸೆಂಟರ್ನ ಗುರುತಿಸ್ತಾರೆ, ಅಲ್ಲೇ ಎಕ್ಸಾಮಿನೇಷನ್ ಸೆಂಟರ್ ಅನ್ನ ಮಾಡ್ತಾರೆ. ಸೊ ಇಲ್ಲಿ ಇರ್ತಕ್ಕಂಥದ್ದು ಸ್ವಲ್ಪ ತಾವುಗಳು ಇದನ್ನ ನೋಡ್ಕೊಳ್ಳಿ. ಎಸ್, ಪರೀಕ್ಷಾ ಕೇಂದ್ರದಲ್ಲಿರ್ತಕ್ಕಂಥದ್ದು. ಸೊ ಸಪ್ರೇಟ್ ಆಗಿರ್ತಕ್ಕಂಥದ್ದು ಕೋವಿಡ್ ಪಾಸಿಟಿವ್ ಅವರಿಗೆ ಒಂದು ಎಕ್ಸಾಮಿನೇಷನ್ ಸೆಂಟರ್ ಅನ್ನ ಓಪನ್ ಮಾಡ್ತಾರಂತೆ, ಅಲ್ಲಿ ಒಂದು ಎಕ್ಸಾಮಿನೇಷನ್ ಅನ್ನ ನಡೆಸ್ತಾರೆ. ಅದ್ರ ಬಗ್ಗೆ ಇರ್ತಕ್ಕಂಥ ಈ ಸುತ್ತೋಲೆಯಲ್ಲಿ ಮಾಹಿತಿ ಇದೆ. ತಾವುಗಳು ಇದನ್ನ ಸ್ವಲ್ಪ ಒಂದ್ಸಾರಿ ಏನ್ ಮಾಡಿ ಪಾಸ್ ಮಾಡಿ ಚೆನ್ನಾಗಿ ಓದ್ಕೊಳ್ಳಿ. ಸೊ ಸೂಪರ್ವೈಸರ್ಗಳಿಗೂ ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ N95 ಮಾಸ್ಕ್ಗಳನ್ನ ಕೊಡ್ತಾರೆ, ಅವ್ರಿಗೆ ಯಾವ ತರನಾಗಿರ್ತಕ್ಕಂಥದ್ದು ಇದೆ ಅಂತಕ್ಕಂಥದ್ದು. ಸೊ ಒಟ್ಟಿನಲ್ಲಿ ಈ ಆದೇಶವನ್ನ ತಾವುಗಳು ಚೆನ್ನಾಗಿ ಓದ್ಕೊಳ್ಳಿ ವಿದ್ಯಾರ್ಥಿಗಳೇ. ಓದಿದ ನಂತರ ಸೊ ದಯಮಾಡಿ ತಾವೆಲ್ಲರೂ ಕೂಡ ಈ ಪರೀಕ್ಷಾ ಭಯವನ್ನ ಬಿಟ್ಬಿಡಿ, ಕೋವಿಡ್ನ ಭಯವನ್ನು ಬಿಟ್ಟು ತಾವೆಲ್ಲರೂ ಕೂಡ ಪರೀಕ್ಷೆಗೆ ಹಾಜರಾಗಬೇಕು ಅನ್ನೋದೇ ಇಲಾಖೆಯ ಒಂದು ಹಾರೈಕೆಯಾಗಿರ್ತಕ್ಕಂಥದ್ದು. ಸೊ ಅದಕ್ಕಾಗಿ ಈ ಒಂದು ಪ್ರಮಾಣೀಕೃತ ಕಾರ್ಯಾಚರಣೆಯಲ್ಲಿ ಏನ್ ಹೇಳ್ತದಪ್ಪ ಅಂತಂದ್ರೆ ಯಾರು ಕೂಡ ಎದೆಗುಂದದೆ ಈ ಒಂದು ಕಠಿಣ ಸನ್ನಿವೇಶದಲ್ಲಿ ಕೂಡ ತಾವೇನ್ ಮಾಡಬೇಕು, ಭಯವನ್ನ ಹೊಂದಲಾರದೆ ಒಂದು ಧೈರ್ಯವಾಗಿ ಪರೀಕ್ಷೆಯನ್ನ ಹಾಜರಾಗಿ. ಸೊ ಯಾಕಂದ್ರೆ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಇಲಾಖೆಯವರು ಪ್ರಮಾಣಿತ ಕಾರ್ಯಾಚರಣಾ ವಿಧಾನವನ್ನ ಕೈಗೊಳ್ತಾ ಇದ್ದಾರೆ ನಿಮಗಾಗಿ. ಸೊ ಅದಕ್ಕಾಗಿ ಈ ಒಂದು SOP ಅನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಒಂದ್ಸಾರಿ ತಾವೆಲ್ಲರೂ ಇದನ್ನ ವಿಡಿಯೋವನ್ನ ಪಾಸ್ ಮಾಡಿ ನೋಡಿದ್ದೆ ಆದ್ರೆ ಸೊ ನಿಮಗೂ ಕೂಡ ಏನಾಗತ್ತಪ್ಪ ಅಂದ್ರೆ ಪರೀಕ್ಷೆ ಅಂತಕ್ಕಂಥ ಭಯವನ್ನ ಖಂಡಿತ ಕೂಡ ಹೋಗುತ್ತೆ. ಸೊ ಇದರಿಂದ ನೀವು ಇನ್ನಷ್ಟು ಕೂಡ ಏನ್ ಮಾಡ್ತೀರಪ್ಪ ಅಂದ್ರೆ ಜಾಗರೂಕತೆಯಿಂದ ಮಂಡಳಿಯವರು ಹಾಕಿಕೊಟ್ಟಿರ್ತಕ್ಕಂಥ ಈ ಒಂದು SOP ಅನ್ನು ಓದಿಕೊಂಡು ಸೊ ಪರೀಕ್ಷೆ ಬಗ್ಗೆ ಬರ್ಲಿಕ್ಕೆ ನೀವು ಕೂಡ ಏನಾಗ್ತೀರಪ್ಪ ಅಂದ್ರೆ ಕುತೂಹಲದಿಂದ ಕಾಯ್ತೀರಿ ಅಂತ ಈ ಒಂದು ಸುದ್ದಿಯನ್ನ, ಈ ಒಂದು ಸುತ್ತೋಲೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸೊ ವಿದ್ಯಾರ್ಥಿಗಳ ಪರೀಕ್ಷೆಗಾಗಿ ತಯಾರಿಯನ್ನ ನಡೆಸಿ ಜುಲೈ 3ನೇ ವಾರದಲ್ಲಿ ಪರೀಕ್ಷೆಯನ್ನು ನಡೆಸಲು ಮಂಡಳಿಯವರು ಯೋಜಿಸಿದ್ದಾರೆ.
ನಿಮ್ಮ ಅಧ್ಯಯನ ಇನ್ನಷ್ಟು ಚೆನ್ನಾಗಾಗಲಿ, ಪರೀಕ್ಷಾ ಭಯ ಬಗ್ಗೆ ಹೋಗಲಿ, ತಾವೆಲ್ಲರೂ ಕೂಡ ಪರೀಕ್ಷೆಯನ್ನು ಬರಿಬೇಕಂತಕ್ಕಂಥದ್ದು ನಮ್ಮದು ಕೂಡ ಒಂದು ಆಶಯ. Thank you.